ಫೈನಲ್ಸ್ ಬ್ಯಾಂಗ್ಳೂರಲ್ಲಿ ಇರುತ್ತೆ. ನೆಕ್ಸ್ಟ್ ನಾವ್ ಹೆಂಗ್ ಗೆಲ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. That's the vision R C B has now.
Virat ಕೊಹ್ಲಿನೇ ರೋಡಿಗೆ ಬಂದ್ಬಿಟ್ರು, ರೋಡಿಗೆ ಇಳಿದ್ಬಿಟ್ರು ಅನ್ನೋ ಮಟ್ಟಿಗೆ ಎಲ್ಲರೂ ಬಂದ್ಬಿಟ್ಟು ನಿಮ್ಮನ್ನ ತಪ್ಕೊಳ್ತಾ ಇದಾರೆ, ಫೋಟೋ ತಗೋತಾ ಇದಾರೆ, ಸೆಲ್ಫಿ ತಗೋತಾ ಇದಾರೆ.
ಇದು ಹದಿನೆಂಟನೇ ವರ್ಷ ಕೊಹ್ಲಿ ಅವರ ಜೆರ್ಸಿ ನಂಬರ್ ಹದಿನೆಂಟು. ಅಂಡ್ ಆಲ್ಸೋ ಫೈನಲ್ಸ್ ನೀವು ನ್ಯೂಮರಾಲಜಿ ಪ್ರಕಾರ ಡೇಟ್ ಎಲ್ಲ ಆಡ್ ಆಡ್ ಅಪ್ ಮಾಡಿದ್ರೆ ಹದಿನೆಂಟೇ ಬರುತ್ತೆ. ತುಂಬಾ ಈ craze I think eighteen years ಇಂದ ಏಯ್ಟೀನ್ ಇಯರ್ಸ್ ಇಂದ ವೇಟ್ ಮಾಡಿದೀವಿ ಮೂಮೆಂಟ್ಗೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Oneindia Kannada. ನಾನು ಯಶವಂತ್. ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ನಾನು ವಿರಾಟ್ ಕೊಹ್ಲಿನ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ನೀವು ನೋಡ್ಲೇಬೇಕು, ನೋಡಿದ್ರೆ ನಿಜಕ್ಕೂ ಕೂಡ ಒಂದು ಸರ್ಪ್ರೈಸ್ ಆಗ್ತೀರಾ. ವಿರಾಟ್ ಕೊಹ್ಲಿ ಅವರು ಈಗ ಕನ್ನಡದಲ್ಲಿ ಮಾತಾಡ್ತಾರೆ. Hi Virat, how are you?
I am super super obviously I have to be super and everyone have to be super.
Yes, Virat Kohli English, ನಾನು ಕನ್ನಡ ಅಂತ ಹೇಳ್ದೆ, ಈಗ ಈ ಕನ್ನಡದಲ್ಲಿ ಮಾತಾಡ್ತಾರೆ ವಿರಾಟ್ ಕೊಹ್ಲಿ.
ಕನ್ನಡದಲ್ಲಿ, ನಾನು ಕನ್ನಡಿಗನೇ, ಕನ್ನಡದಲ್ಲೇ ಶುರು ಮಾಡೋಣ, ಕನ್ನಡದಲ್ಲೇ ಮಾತಾಡೋಣ.
Yes.
Congrats to every R C B N.
Yes, actually surprise ಆಗಿರ್ತೀರಾ. So ಇವ್ರನ್ನ ನೀವು ಟಿಕ್ ಟಾಕ್ ರೀಲ್ಸ್ ಅಲ್ಲಿ ಎಲ್ಲವೂ ಕೂಡ ನೋಡಿರ್ತೀರಾ. ವರುಣ್ ಅಂತ ಇವ್ರ ಹೆಸರು. ಸೊ Junior Virat Kohli ಅಂತಾನೆ ಫೇಮಸ್. ಸದ್ಯಕ್ಕೆ ಇವಾಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಾವಿಬ್ರು ಕೂಡ ಇದೀವಿ. ಒಂದ್ ಕಡೆ ಸಿಗಾಕೊಂಡ್ಬಿಟ್ಟಿದೀವಿ ಇಬ್ರು ಕೂಡ. ಸೊ ಈ ಕ್ರೇಜ್ ಫಸ್ಟ್ ಆಫ್ ಆಲ್ ಹೆಂಗ್ ಅನಿಸ್ತಾ ಇದೆ?
It's completely unreal sir. ತುಂಬಾ ಈ craze I think eighteen years ಇಂದ ಏಯ್ಟೀನ್ ಇಯರ್ಸ್ ಇಂದ ವೇಟ್ ಮಾಡಿದೀವಿ ಮೂಮೆಂಟ್ಗೆ. ಎಂಜಾಯ್ ಮಾಡಕ್ಕೆ, ಈ ವೈಬ್ ಎಂಜಾಯ್ ಮಾಡೋಕ್ಕೋಸ್ಕರ ಏನು ಅಂತ ತಿಳ್ಕೊಬೇಕಿತ್ತು. ಇಲ್ಲಿ ಬಂದಾದ್ಮೇಲೆ ಗೊತ್ತಾಯ್ತು, it's totally unreal sir.
S
ಹೇಳಕ್ ಮಾತಿಲ್ಲ.
ಎಸ್ ಈಗ ಫ್ಯಾನ್ಸ್ ಗಳೆಲ್ಲ ನೋಡ್ತಾ ಇದಾರೆ, ವಿರಾಟ್ ಕೊಹ್ಲಿನೇ ರೋಡಿಗೆ ಬಂದ್ಬಿಟ್ರು, ರೋಡಿಗೆ ಇಳಿದ್ಬಿಟ್ರು ಅನ್ನೋ ಮಟ್ಟಿಗೆ ಎಲ್ಲರೂ ಬಂದ್ಬಿಟ್ಟು ನಿಮ್ಮನ್ನ ತಪ್ಕೊಳ್ತಾ ಇದಾರೆ, ಫೋಟೋ ತಗೋತಾ ಇದಾರೆ, ಸೆಲ್ಫಿ ತಗೋತಾ ಇದಾರೆ. ಈ ಕ್ರೇಜ್ ನೋಡ್ತಾ ಇದ್ರೆ?
ಡೆಫಿನೆಟ್ಲಿ ಈ ಕ್ರೇಜು ತುಂಬಾ ಪಾಸಿಟಿವಿಟಿ ಎಲ್ಲ ಸಿಗುತ್ತೆ, ತುಂಬಾ ಎನರ್ಜಿ ಕೊಡುತ್ತೆ. But at the same time ಈ ಟೆನ್ಷನ್ಸ್, ಈ too much of crowd handle ಮಾಡೋದು ಕಷ್ಟ ಆಗಿರೋದ್ರಿಂದ ಸ್ವಲ್ಪ ಸೇಫ್ಟಿಗೋಸ್ಕರ ಒಳಗೆ ಬಂದಿದ್ದೀನಿ.
ಓಕೆ, ಸೊ ಈ ಕ್ರೇಜು ಇದೆಲ್ಲ ನೋಡ್ತಾ ಇದ್ರೆ, ಸೊ ಒಂದು ನೀವು ವಿರಾಟ್ ಕೊಹ್ಲಿ ತರ ಹೋಲ್ತೀರಾ ಅಂತ ಒಂದೇ ಒಂದ್ ಕಾರಣ. ಸೊ ವಿರಾಟ್ ಕೊಹ್ಲಿ ತರ ಗೆಟಪ್ ಯಾವಾಗಿಂದ ಶುರು ಆಯ್ತು? ವಿರಾಟ್ ಕೊಹ್ಲಿ ಅಂದ್ರೆ ಯಾಕೆ ಅಷ್ಟೊಂದು ಪ್ರೀತಿ ನಿಮ್ಗೆ?
Sir, one of the main factors why I ತುಂಬಾ ಕೊಹ್ಲಿ ಬಗ್ಗೆ ಏನಕ್ಕೆ ತುಂಬಾ ಇನ್ಸ್ಪಿರೇಷನ್ ಅಂದ್ರೆ ಅವರ ಫಿಟ್ನೆಸ್ ಮತ್ತೆ ಅವ್ರ ಟ್ರಾನ್ಸ್ಫಾರ್ಮೇಶನ್ ಇಂದ ಸ್ಟಾರ್ಟ್ ಆಯ್ತು. ನಾನು ಮುಂಚೆ ಆಚೆ ತಿಂತಾ ಇದ್ದಿದ್ದು, ಹೆಂಗಂದ್ರೆ ಹಂಗೆ ತಿಂದಿದ್ದು ಇದ್ದಿದ್ದು ಇದೆ. ಬಟ್ ಫ್ರಮ್ the time ಅವರು ಫಿಟ್ನೆಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅವರು ರಿಸಲ್ಟ್ಸ್ ಕೊಡೋದು ಟ್ರಾನ್ಸ್ಫಾರ್ಮೇಶನ್ ಆಗಿರೋದ್ರಿಂದ ಅದು ನನ್ನ ಮೇಲೆ ರಿಫ್ಲೆಕ್ಟ್ ಆಯ್ತು. ಅವಾಗಿಂದ ನಾನು almost it's been a six or seven years fitness routine ಅಲ್ಲಿ ಇದ್ದೀನಿ. ತುಂಬಾ ಮೇಂಟೈನ್ ಮಾಡ್ತಿದ್ದೀನಿ ಕ್ವಾಲಿಟಿ ಫುಡ್. ಆದಷ್ಟು ಎಲ್ಲರಿಗೂ ನನ್ನ ಸುತ್ತಮುತ್ತ ಇರೋರ್ವರೆಗೂ ಆದ್ರೂ ಇನ್ಸ್ಪೈರ್ ಮಾಡ್ತಾ ಫಿಟ್ನೆಸ್ ಬಗ್ಗೆ ಏನೋ ತುಂಬಾ I I own him, ತುಂಬಾ ಇಷ್ಟ.
S, ಬೇಸಿಕಲಿ ನೀವು ಎಲ್ಲಿಯವರು, ಏನ್ ಕೆಲಸ ಮಾಡ್ತೀರಾ?
ಸರ್, ನಾನು ಮುಂಚೆ ಸಾಫ್ಟ್ವೇರ್ ಅಲ್ಲಿದ್ದೆ. ಇವಾಗ ನಾನು real estate and my own company ನಡೆಸ್ಕೊಂಡು ಹೋಗ್ತಿದ್ದೆ.
ಓಕೆ
ಸೊ ನಾನು ಬಂದು ಹೇಳೋದು ಬೆಟರ್ ನಾಗಸಂದ್ರ ಹತ್ರ ಇದೆ.
ಓಕೆ, ಈಗ ನೀವು ಫಸ್ಟ್ ಹೇಳ್ತಾ ಇದ್ರೆ I T ನಲ್ಲಿ ಕೆಲಸ ಮಾಡ್ತಿದ್ದೆ ಅಂತ. ಅವಾಗ್ಲೂ ಇದೇ ಗೆಟಪ್ ಅಲ್ಲಿ ಇದ್ರೆ ನಿಮ್ಮ ಕಲೀಗ್ಸ್ ಗಳೆಲ್ಲ ಏನ್ ಹೇಳ್ತಾ ಇದ್ರು?
ಅವಾಗ ಇದೇ ಗೆಟಪಲ್ಲಿ ಆಬ್ವಿಯಸ್ ಇರಲಿಲ್ಲ, because ಅವಾಗ ಇನ್ನೂ ಚಿಕ್ಕವನಾಗಿದ್ದೆ. So over a period of time ನನ್ನ ಆದಷ್ಟು ಟ್ರಾನ್ಸ್ಫಾರ್ಮೇಶನ್ ಆಗ್ತಾ, ಆ ಇನ್ಸ್ಪಿರೇಷನ್ ಇಂದ ಮೇ ಬಿ ನಾನು ಆ ಗೆಟಪ್ಸ್ ಆಗಲಿ, ಆ ಬಾಡಿ ಆಗಲಿ ಮೇಂಟೈನ್ ಮಾಡೋದಕ್ಕೋಸ್ಕರ ವರ್ಕ್ ಮಾಡ್ತಿದ್ದೇನೆ ಅಷ್ಟೇ.
ಎಸ್, ಫೈನಲಿ ನಾವೆಲ್ಲರೂ ಕೂಡ ಕನ್ನಡಿಗರು ವೇಟ್ ಮಾಡ್ತಾ ಇದ್ದಿದ್ದು ಆ, ಯಾ- ಯಾವಾಗ ಕಪ್ ಗೆಲ್ತಾರೆ ಅಂತ. So finally jersey number eighteen, season eighteen, ನಾವ್ ಈಗಾಗಲೇ ಕಪ್ ಗೆದ್ದಾಗಿದೆ. ಒಂದ್ ರೀತಿಯಲ್ಲಿ ಇದು ಒಂದ್ ರೀತಿಯಲ್ಲಿ ನಂಬಕ್ ಆಗದೆ ಇರೋ ಮೂಮೆಂಟ್. ಎಲ್ಲ ಇವತ್ ಬೆಳಗ್ಗೆ ಎದ್ಬಿಟ್ಟು ನಾನು ಕಂಡಿದ್ ಕನ್ಸ ನನ್ಸ ಅಂತ ಇನ್ನೊಂದ್ಸರಿ ಟಿವಿ ನೋಡಿದ್ದಾರೆ.
ಹೌದು,
ಸೊ ಆ ಮಟ್ಟಿಗಾಗಿದೆ. ಸೊ ಈ ಒಂದು ಟೈಮ್ಗೆ ನಾವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ವಿ. ಆಸ್ ಎ ಫ್ಯಾನ್ ಈ ಮೂಮೆಂಟ್ ಜೊತೆಗೆ ಎಲ್ಲರೂ ಎಲ್ಲರೂ ಕೂಡ ಪ್ಲೇಯರ್ಸ್ ನ ನೋಡಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಬಸ್ ಒಳಗಡೆ ಹೋಗಿದೆ, ಪ್ರೋಗ್ರಾಮ್ ಕೂಡ ಒಳಗಡೆ ನಡೀತಾ ಇದೆ.
yes sir, obviously eighteen years wait ಆಗಿರೋದ್ರಿಂದ, ಅದ್ರ ಜೊತೆಗೆ ಅದ್ರ ಜೊತೆಗೆ ಇದು ಹದಿನೆಂಟನೇ ವರ್ಷ, ಕೊಹ್ಲಿ ಅವರ ಜರ್ಸಿ ನಂಬರ್ ಹದಿನೆಂಟು. ಅಂಡ್ ಆಲ್ಸೋ ಫೈನಲ್ಸು ನೀವು ನ್ಯೂಮರಾಲಜಿ ಪ್ರಕಾರ ಡೇಟ್ ಎಲ್ಲ ನೋ ಆಡ್ ಆಡ್ ಅಪ್ ಮಾಡಿದ್ರೆ ಹದಿನೆಂಟೇ ಬರುತ್ತೆ. I know, I don't know, ಅದು God's something, I don't know ಅದು ಹೆಂಗಾಯ್ತು ಏನು ಅನ್ನೋದು. ನಾವು ಹದಿನೆಂಟು ಹದಿನೇಳು ವರ್ಷ ಕಾದಿರೋದ್ರಿಂದ ಹದಿನೇಳು ವರ್ಷ ಕಾದಿರೋದ್ರಿಂದ ನಮ್ಗೆ ಫೈನಲ್ಸ್ ಅಲ್ಲೂ ಎಲ್ಲೋ ಒಂದ್ ಕಡೆ ಆ ಭಯ ಇದ್ದೇ ಇರುತ್ತೆ. ಹದಿನೆಂಟು ವರ್ಷ ನಾವು ಇಂಥ ಸಿಚುಯೇಷನ್ಸ್ ಫೇಸ್ ಮಾಡಿ ಮಾಡಿ, but ultimately the last over or last two overs ಇದ್ದಾಗ ಮ್ಯಾಟ್ರ್ ಗೊತ್ತಾದಾಗ ನೀವು I do ನಾನು ಹೆಂಗ್ ಹೇಳೋದೊಂದು ಗೊತ್ತಿಲ್ಲ. ಜರ್ಸಿ ಮೂವಿ ಯಾರಾದ್ರೂ ನೋಡಿದ್ರೆ ಅದು ಗೊತ್ತಾಗುತ್ತೆ. ಎಷ್ಟೊಂದ್ ಜನ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ರೆ, ತುಂಬಾ ಡೈಹಾರ್ಡ್ ಫ್ಯಾನ್ಸ್ ಅಥವಾ ತುಂಬಾ cricket ಬಗ್ಗೆ ಅಭಿಮಾನ ಇರೋರು ಅತ್ತಿದ್ದಾರೆ. ಒಂದು ವ್ಯಾಕ್ಯೂಮ್ ಸ್ಪೇಸ್ ಅಲ್ಲಿ ಇದ್ವಿ ನಾವಂತೂ. ಎಂಜಾಯ್ಮೆಂಟ್ ಮೋಡಕ್ ಇರೋದಕ್ಕಿಂತ ಏನ್ ಮಾಡ್ಬೇಕು, ಹೆಂಗ್ ರಿಯಾಕ್ಟ್ ಮಾಡ್ಬೇಕು ಅನ್ನೋ ಅನ್ನೋ ಸಿಚುಯೇಷನ್ ಅಲ್ಲಿ ಇರ್ಲಿಲ್ಲ. ಸೊ ಹಂಗಾಗಿ ಆ ಆ ಒಂದು ಮೂಮೆಂಟ್ ನಾನು ಎಂಜಾಯ್ ನೆನ್ನೆ ಎಂಜಾಯ್ ಮಾಡಿದೆ. ಇವಾಗ ಈ ಅಟ್ಮಾಸ್ಫಿಯರ್ನ ಎಂಜಾಯ್ ಮಾಡೋದಕ್ಕೋಸ್ಕರ ಬಂದೆ sir.
Yes, as a R C B fan, as a Virat fan, ಜನಗಳಿಗೆ ಏನೇ ಇಷ್ಟಪಡ್ತೀರಾ, ಅಭಿಮಾನಿಗಳು ಏನೇ ಇಷ್ಟಪಡ್ತೀರಾ, ಅಂಡ್ ನೆಕ್ಸ್ಟ್ ಸೀಸನ್ ಎಷ್ಟು ವೇಟ್ ಮಾಡ್ತೀರಾ?
Sir, as a fan, of course ನಾವು ಲಾಯಲ್ ಫ್ಯಾನ್ಸ್ ಅಂತಾನೆ ಎಲ್ಲರಿಗೂ ಗೊತ್ತಿರೋದೆ. ನಾವು ಗೆಲ್ಲಿ ಸೋಲ್ಲಿ rcb ಅಭಿಮಾನಿಗಳೇ. ನಾವು ಲಾಯಲ್ಟಿಗೆ ಇನ್ನೊಂದು ಹೆಸರು ಅಂತಾನೆ ನಾವ್ ಹೇಳ್ಬೋದು. ಇನ್ನೊಂದು ಬೇರೆ ಟೀಮ್ ಎಷ್ಟೋ ಎಷ್ಟೇ ಕಪ್ಗಳು ಹೊಡೆದಿದ್ರು, ಏನೇ ಮಾಡಿದ್ರು, this one is really special because because of the loyalty and the love for Virat ಇರೋದ್ರಿಂದ. ಸೊ ಅಷ್ಟೇ, ಈ ಒಂದು ಎನ್ವೈರ್ನ್ಮೆಂಟ್ ಎಂಜಾಯ್ ಮಾಡಿ. ನೆಕ್ಸ್ಟ್ ಆಲ್ರೆಡಿ ಇವಾಗ ಫಾಲೋ ಮಾಡ್ತಿರೋ ಪ್ರಕಾರ ನಮ್ಮ director, R C B director ಅವರು ನಿನ್ನೆ ಗೆದ್ದಿರೋದು. ನಿನ್ನೆ ಗೆದ್ದ ಕೂಡಲೇ ಟೀಮ್ ಮೀಟಿಂಗ್ ಅಲ್ಲಿ ನೆಕ್ಸ್ಟ್ ಫೈನಲ್ಸ್ ಬ್ಯಾಂಗ್ಳೂರಲ್ಲಿ ಇರುತ್ತೆ, ನೆಕ್ಸ್ಟ್ ನಾವ್ ಹೆಂಗ್ ಗೆಲ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. That's the vision R C B has now. ಮುಂಚೆ ಇದ್ದಿದ್ದು, ಇವಾಗ ಲಾಸ್ಟ್ ಇಯರ್ ಹೇಳ್ದಂಗೆ ಇದು rcb ಹೊಸ ಅಧ್ಯಾಯ ಅನ್ನಂಗೆ, definitely I am feeling it. R C B ಹೊಸ ಅಧ್ಯಾಯನೇ. ಇನ್ನು ಮುಂದೆ ಹದಿನೆಂಟು ವರ್ಷ ಕಾಯೋ ಅವಶ್ಯಕತೆ ಇಲ್ಲ, ಬೇಗ ಬೇಗ ಇನ್ನೊಂದು ಕಪ್ ಹೊಡಿತಾ ಇರ್ತೀವಿ.
ವಿರಾಟ್ ಏನಾದ್ರು ಮೀಟ್ ಮಾಡೋ ಏನಾದ್ರು ಚಾನ್ಸ್ ಸಿಕ್ಕಿದೆ ನಿಮ್ಗೆ?
ಇಲ್ಲ ಸರ್, ಇಲ್ಲ, ಸಿಕ್ಕಿಲ್ಲ.
ಅಟ್ಲೀಸ್ಟ್ ಏನಾದ್ರು ರೀಲ್ಸ್ ಆದ್ರೂ ನೀವು ನೋಡಿರ್ಬೋದು ಅಂತ ಅನ್ಕೋತೀರಾ?
ಇಲ್ಲ ಸರ್, ನಾನು ಮುಂಚೆ ಟಿಕ್ ಟಾಕ್ ಅಲ್ಲಿ ಇರುವಾಗೆಲ್ಲ ತುಂಬಾ ಎಮ್ಯುಲೇಟ್ ಮಾಡ್ತಿದ್ದೆ. ಆಮೇಲೆ it's Covid ಆದಾಗಿಂದ I stop it.
ಈಗ ಇದೇ ಗೆಟಪ್ ಅಲ್ಲಿ, ಇದೇ ಜರ್ಸಿಲಿ ಅವ್ರ ಮುಂದೆ ಹೋದ್ರೆ ಹೆಂಗಿರುತ್ತೆ ಅಂತ?
ಸರ್, ಇವಾಗ ಕೊಹ್ಲಿ ಹದಿನೆಂಟು ವರ್ಷಕ್ಕೆ ಗಾಡ್ಸ್ ಹೆಂಗ್ ಗಿಫ್ಟ್ ಕೊಟ್ನೋ, ನನಗೆ ಇವಾಗ ಆ ಮೂಮೆಂಟ್ ಏನಾದ್ರು ಸಿಕ್ಕರೆ ರಿಯಲಿ ಗಾಡ್ಸ್ ಗಿಫ್ಟ್ ಅಂತ ಅನ್ಕೊಂತೀನಿ sir.
Okay, yes, thank you, thank you, thank you so much.
Thank you, thank you, thank you.